ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮೊದಲು ಅವನಿಗೆ ಈ ಎಲ್ಲ ಸೂಚನೆಗಳು ಸಿಗ್ತವೆ. ಹಿಂದೂ ಧರ್ಮದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಲಕ್ಷ್ಮೀದೇವಿಯ ಆಶೀರ್ವಾದ ಎಂದು ಪರಿಗಣಿಸಲಾಗ್ತದೆ. ಲಕ್ಷ್ಮೀದೇವಿಯ ಆಗಮನದ ಮೊದಲು ಕೆಲವು ಮಂಗಳಕರ ಚಿಹ್ನೆಗಳನ್ನು ನಾವು ಪಡೆದುಕೊಳ್ತೇವೆ. ಇದು ವ್ಯಕ್ತಿಗೆ ಮುಂಬರುವ ಸಂಪತ್ತು ಮತ್ತು ಸಮೃದ್ಧಿಯನ್ನು ಸೂಚಿಸ್ತದೆ. ಇನ್ನು ಶ್ರೀಮಂತರಾಗುವ ಶುಭ ಚಿಹ್ನೆಗಳು ಅಂದರೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸ್ತದೆ ಮತ್ತು ನಿಮ್ಮ ಆರ್ಥಿಕ ಸಂಪತ್ತನ್ನು ನೀವು ಹೆಚ್ಚಿಸುವ ಅವಕಾಶಗಳು ಜಾಸ್ತಿ ಆಗ್ತದೆ. ಹಣದ ಹಠಾತ್ ಲಾಭ, ಸಂಪತ್ತಿನ ಮೂಲಗಳ ಹೆಚ್ಚಳ ಅಥವಾ ಸಂಪತ್ತಿನ ಅಭಿವೃದ್ಧಿಯ ಸಾಧ್ಯತೆಯನ್ನು ಈ ಚಿಹ್ನೆಗಳು ನಿಮಗೆ ನೀಡ್ತದೆ. ಹಾಗಿದ್ರೆ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮೊದಲು ಪಡೆದುಕೊಳ್ಳುವ ಸೂಚನೆಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಮನೆಯಲ್ಲಿ ಕಪ್ಪು ಇರುವೆಗಳ ಗುಂಪನ್ನು ನೋಡುವುದು ಸಂಪತ್ತು ಗಳಿಸುವ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಹಾಗೆಯೇ ಮನೆಯ ಬಾಲ್ಕನಿಯಲ್ಲಿ ಅಥವಾ ಅಂಗಳದಲ್ಲಿ ಪಕ್ಷಿಗೂಡು ಇದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಇನ್ನು ಮನೆಯಲ್ಲಿ ಒಂದೇ ಸ್ಥಳದಲ್ಲಿ ಮೂರು ಹಲ್ಲಿಗಳನ್ನು ನೋಡುವುದು ಸಹ ಲಕ್ಷ್ಮೀದೇವಿಯ ಆಗಮನದ ಸಂಕೇತವಾಗಿದೆ. ಹಾಗೆಯೇ ನಿಮ್ಮ ಬಲ ಅಂಗೈ ನಿರಂತರವಾಗಿ ತುರಿಸ್ತಾ ಇದ್ದರೆ ಅದು ಕೂಡ ಸಂಪತ್ತಿನ ಆಗಮನದ ಸೂಚಕವಾಗಿದೆ. ಇನ್ನು ಕನಸಿನಲ್ಲಿ ಹಳದಿ ಅಥವಾ ಕೆಂಪು ಹೂವುಗಳನ್ನು ನೋಡುವುದು ಸಂಪತ್ತು ಪ್ರಾಪ್ತಿಯ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಕನಸಿನಲ್ಲಿ ದೇವಾಲಯವನ್ನು ನೋಡುವುದು ಸಹ ಮಂಗಳಕರ. ಇದು ಸಂಪತ್ತು ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತವಾಗಿದೆ. ಹಾಗೆಯೇ ಕನಸಿನಲ್ಲಿ ಕೆಂಪು ಸೀರೆಯುಟ್ಟ ಮಹಿಳೆಯನ್ನು ನೋಡುವುದು ಲಕ್ಷ್ಮೀದೇವಿಯ ಸಂಕೇತವೆಂದು ಹೇಳಲಾಗ್ತದೆ. ಎತ್ತರದ ಸ್ಥಳವನ್ನು ಏರುತ್ತಿರುವಂತೆ ಕನಸು ಬಿದ್ದರೆ ಅದು ಪ್ರಗತಿ ಮತ್ತು ಯಶಸ್ಸಿನ ಸಂಕೇತವಾಗಿರ್ತದೆ. ಇನ್ನು ಬೆಳಗ್ಗೆ ಮನೆಯಿಂದ ಹೊರಗೆ ಬರುವಾಗ ಪೊರಕೆ ಹಿಡಿದು ಸ್ವಚ್ಛಗೊಳಿಸುತ್ತಿರುವುದನ್ನು ಕಂಡ್ರೆ ಅದನ್ನು ಕೂಡ ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗ್ತದೆ. ನೀವು ಬೆಳಗ್ಗೆ ಶಂಖದ ಮಧುರವಾದ ಧ್ವನಿಯನ್ನು ಕೇಳಿದರೆ ಅದು ಕೂಡ ತುಂಬ ಮಂಗಳಕರವಾದ ಸೂಚನೆಯಾಗಿದೆ. ಈ ಎಲ್ಲ ಸೂಚನೆಗಳು ಕೇವಲ ಕೆಲವು ಶುಭ ಸೂಚನೆಗಳಾಗಿರ್ತವೆ. ಈ ಚಿಹ್ನೆಗಳು ನಿಮಗೂ ಕಾಣಿಸಿಕೊಂಡ್ರೆ ಖಂಡಿತವಾಗಿಯೂ ನೀವು ಶ್ರೀಮಂತರಾಗ್ತೀರಿ ಎಂದಲ್ಲ. ಶ್ರೀಮಂತರಾಗಲು ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ತಾಳ್ಮೆ ಕೂಡ ಅಗತ್ಯ. ಈ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿದ್ದು ನಿಮಗೆ ಈ ಎಲ್ಲ ಸೂಚನೆಗಳು ಕಾಣಿಸಿಕೊಂಡ್ರೆ ಅದು ನಿಮಗೆ ಖಂಡಿತ ಯಶಸ್ಸಿನ ಮಾರ್ಗವಾಗಿರ್ತದೆ. ಹಾಗಿದ್ರೆ ಸಂಪತ್ತು ಮತ್ತು ಸಮೃದ್ಧಿಗಾಗಿ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಲಕ್ಷ್ಮೀದೇವಿಯನ್ನು ನಿಯಮಿತವಾಗಿ ಪೂಜಿಸಬೇಕು. ಹಾಗೆಯೇ ದಾನ ಮಾಡೋದ್ರಿಂದ ಪುಣ್ಯ ಪ್ರಾಪ್ತವಾಗ್ತದೆ ಮತ್ತು ಸಂಪತ್ತು ಕೂಡ ವೃದ್ಧಿಯಾಗ್ತದೆ. ಇನ್ನು ಸಕಾರಾತ್ಮಕ ಚಿಂತನೆಯು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರ್ತದೆ ಮತ್ತು ಸಂಪತ್ತನ್ನು ಗಳಿಸುವ ಮನಸ್ಸನ್ನು ನಿಮ್ಮಲ್ಲಿ ಸೃಷ್ಟಿ ಮಾಡ್ತದೆ. ಹಾಗಾಗಿ ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಸಕಾರಾತ್ಮಕವಾದ ಚಿಂತನೆಯನ್ನು ಮಾಡಿ. ಹೀಗೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಲಕ್ಷ್ಮೀದೇವಿಯ ಆಗಮನದ ಮೊದಲು ಈ ಮೇಲಿನ ಎಲ್ಲ ಸೂಚನೆಗಳು ಕಾಣಿಸಿಕೊಂಡ್ರೆ ಅದು ಶುಭ ಸೂಚಕ. ಆದರೆ ಹಾಗೆ ಸಂಪತ್ತು ಬಂದಾಗ ಹಣದ ಮದವನ್ನು ತಲೆಗೇರಿಸಿಕೊಳ್ಳದೆ ಆ ಹಣವನ್ನು ಉತ್ತಮ ಕೆಲಸಗಳಿಗೆ ಉಪಯೋಗಿಸಿಕೊಂಡರೆ ಒಳ್ಳೆಯದು.